ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನು Rajesh Shanbhogue Barkur. ನಮ್ಮ Rajesh Shanbhogue Barkur ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಹೊಸ ರೀತಿಯ ಕಾರ್ಯಕ್ರಮ ಪ್ರಸಾರ ಆಗಲಿಕ್ಕಿದೆ. ಅದರ ಹೆಸರು ಸ್ವರಾಂಜಲಿ. ಸ್ವರಾಂಜಲಿ ಅಂದರೆ ಏನು ಎನ್ನುವುದನ್ನು ನಾನು ತಿಳಿಸ್ತೇನೆ. ನಮ್ಮ ಚಾನಲ್ನಲ್ಲಿ ಪ್ರತಿ ರಾತ್ರಿ ಎಂಟು ಗಂಟೆಗೆ ಈ ಸ್ವರಾಂಜಲಿ ಕಾರ್ಯಕ್ರಮ ಪ್ರಸಾರ ಆಗ್ತದೆ. ಪ್ರತಿದಿನ ಒಂದೊಂದು ವಿಡಿಯೋ ಹಾಡುಗಳು ನಿಮಗಾಗಿ, ನಿಮ್ಮ ಮನರಂಜನೆಗಾಗಿ. ಪ್ರತಿಯೊಂದು ವಿಡಿಯೋ ಹಾಡನ್ನು ವೀಕ್ಷಿಸಿ ನಮಗೆ ಪ್ರೋತ್ಸಾಹಿಸಿ ಎಂದು ಕೇಳಿಕೊಳ್ತೇವೆ. ಅದೇ ರೀತಿ ಸ್ವರಾಂಜಲಿ ಕಾರ್ಯಕ್ರಮ ಇಂದು ರಾತ್ರಿ ಎಂಟು ಗಂಟೆಗೆ ಮೊದಲ ಎಪಿಸೋಡ್ ಪ್ರಸಾರ ಆಗಲಿಕ್ಕಿದೆ. ಅಂದರೆ ಮೊದಲ ಗೀತೆ ಪ್ರಸಾರ ಆಗಲಿಕ್ಕಿದೆ. ತಾವೆಲ್ಲರೂ ವೀಕ್ಷಿಸಬೇಕು, ಪ್ರೋತ್ಸಾಹಿಸಬೇಕು ಎಂದು ಈ ಮೂಲಕ ಕೇಳಿಕೊಳ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.